Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಅನುದಿನದ ವಾಕ್ಯ ಭಾಗಕ್ಕಾಗಿ ನಿಮ್ಮನ್ನ ಸ್ವಾಗತಿಸ್ತೀನಿ. ಬನ್ನಿ, ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಮೂವತ್ತನೇ ಅಧ್ಯಾಯ ಹದಿನೆಂಟನೇ ವಚನ. ಹೀಗಿರಲು ಯೆಹೋವನು ನಿಮಗೆ ಕೃಪೆ ತೋರಿಸಬೇಕೆಂದು ಕಾದಿರುವನು, ನಿಮ್ಮನ್ನು ಕರುಣಿಸಬೇಕೆಂದು ಉನ್ನತೋನ್ನತವಾಗಿ ಕಾಣಿಸಿಕೊಳ್ಳುವನು. ಯೆಹೋವನು ನ್ಯಾಯ ಸ್ವರೂಪನಾದ ದೇವರು, ಆತನಿಗಾಗಿ ಕಾದಿರುವವರೆಲ್ಲರೂ ಧನ್ಯರು. ಪ್ರಿಯರೇ, ನಿಜವಾದ ಧನ್ಯರು ಯಾರು? ಆತನಿಗಾಗಿ ಯಾರು ಕಾದಿರ್ತಾರೋ ಅವರು ನಿಜವಾದ ಧನ್ಯರಂತೆ. ಹಾಗಾದ್ರೆ ಈ ಲೋಕದಲ್ಲಿ ಕಷ್ಟಗಳು, ಉಪದ್ರವಗಳು, ಸಮಸ್ಯೆಗಳು ಹೇರಳವಾಗಿದೆ. ಯಾರು ಆತನ ಮೇಲಿರುವಂಥ ವಿಶ್ವಾಸವನ್ನು ಕಳ್ಕೊಳ್ಳದೆ, ತಮ್ಮ ನೀತಿಯನ್ನ ಕಳ್ಕೊಳ್ಳದೆ, ಪರಿಶುದ್ಧ ಜೀವಿತವನ್ನು ಕಳ್ಕೊಳ್ಳದೆ, ಈ ಶ್ರಮೆ ಸಂಕಟಗಳಲ್ಲೂ, ಉಪದ್ರವಗಳಲ್ಲೂ, ಸೋಲುಗಳಲ್ಲೂ ಮತ್ತೆ ನಿರಾಸೆಗಳಲ್ಲೂ ಆತನಿಗಾಗಿ ಯಾರು ವಿಶ್ವಾಸದಲ್ಲಿ ಕಾದಿರುತ್ತಾರೋ ಆತನ ಮೇಲೆ ನಿರೀಕ್ಷೆ ನಂಬಿಕೆ ಇಟ್ಟವರಾಗಿ ಅವರು ನಿಜವಾದ ಧನ್ಯರಂತೆ ಪ್ರಿಯರೇ. ಹಾಗಾದ್ರೆ ದೇವ್ರಿಗಾಗಿ ನೀವು ಕಾಯ್ತಿದ್ದೀರಾ? ದೇವ್ರು ನನ್ನ ಜೀವಿತದಲ್ಲಿ ಒಂದು ನೀತಿಯಾದ ಕಾರ್ಯ ಮಾಡ್ತಾನೆ ಎಂಬುದಾಗಿ ಕಾಯ್ತಿದ್ದೀರಾ? ದೇವ್ರು ನನ್ನ ಪ್ರಾರ್ಥನೆಗೆ ಉತ್ತರವನ್ನು ಕೊಡ್ತಾನೆ ಎಂಬುದಾಗಿ ಕಾಯ್ತಿದ್ದೀರಾ? ದೇವರು ನನಗೆ ಮಾಡಿದಂಥ ವಾಗ್ದಾನಗಳನ್ನ ಖಂಡಿತವಾಗಿ ಆತ ನಿಶ್ಚಯವಾಗಿ ನೆರವೇರಿಸ್ತಾನೆ ಎಂಬುದಾಗಿ ಆತನಿಗಾಗಿ ಕಾಯ್ತಾ ಇದ್ದೀರಾ? ಅಥವಾ ದೇವರು ನನ್ನ ಖಂಡಿತವಾಗಿ ಗುಣಪಡಿಸೇ ಪಡಿಸ್ತಾನೆ ಎಂಬುದಾಗಿ ನೀವು ಕಾದುಕೊಂಡಿದ್ದೀರಾ? ಆತನ ಬಳಿಯಲ್ಲಿ ಕಾದಿದ್ದೀರಾ? ಹಾಗಾದ್ರೆ ಆತನು ಖಂಡಿತವಾಗಿ ನಿಮ್ಮನ್ನ ಕರುಣಿಸುವವನಾಗಿದ್ದಾನೆ, ನಿಮಗೆ ಕೃಪೆ ತೋರಿಸುವವನಾಗಿದ್ದಾನೆ. ಅನೇಕರು ದೇವರ ಬಳಿಯಲ್ಲಿ ಕಾದಿರುವುದಿಲ್ಲ. ಅವರ ಪ್ರಾರ್ಥನೆ ಮಾಡ್ತಾರೆ, ಮತ್ತೆ ದೇವರು ನನಗೆ ಬಿಡುಗಡೆ ಕೊಡಬೇಕು, ನನ್ನ ಗುಣಪಡಿಸಬೇಕು, ನನ್ನ ಜೀವಿತದಲ್ಲಿರುವ ಕಷ್ಟಗಳು ತೆಗಿಬೇಕು, ಮತ್ತೆ ಈ ಸಾಲದಿಂದ ನನ್ನ ಹೊರಗಡೆ ತೆಗೆದುಕೊಂಡು ಬರಬೇಕು, ಈ ಚಿಂತೆಯಿಂದ ನನ್ನ ದೇವರು ಬಿಡುಗಡೆ ಮಾಡಬೇಕು, ಮತ್ತೆ ನನ್ನನ್ನು ನನ್ನ ಕುಟುಂಬವನ್ನು ಆಶೀರ್ವದಿಸಬೇಕು ಎಂಬುದಾಗಿ ಬಯಸ್ತಾರೆ. ಆದ್ರೆ ನಂಬಿಕೆಯಲ್ಲಿ ಕಾದಿರುವುದಿಲ್ಲ, ಪ್ರಾರ್ಥನೆಯಲ್ಲಿ ಕಾದಿರುವುದಿಲ್ಲ, ದೇವರ ಬಳಿಯಲ್ಲಿ ತಾಳ್ಮೆಯಿಂದ ನಿಲ್ಲುವುದಿಲ್ಲ. ದೇವರು ವಾಗ್ದಾನ ಮಾಡಿದ್ದಾನೆ, ಆ ವಾಗ್ದಾನ ಫಲವನ್ನ ನಾವು ಹೊಂದಬೇಕಾದ್ರೆ ನಮಗೆ ತಾಳ್ಮೆ ಬೇಕಂತೆ. ಹಾಗಾದ್ರೆ ಕಾದಿರುವವರು ವಾಗ್ದಾನ ಫಲವನ್ನ ಹೊಂದುತ್ತಾರೆ. ಹಾಗಾದ್ರೆ ನಮಗೆ ದೇವರು ಪ್ರವಾದನೆ ವಾಗ್ದಾನಗಳು ಕೊಟ್ಟಿರ್ಬೋದು, ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ಜೊತೆ ಮಾತನಾಡಿರ್ಬೋದು. ಪ್ರಿಯರೇ, ಆ ವಾಗ್ದಾನದ ಮೇಲೆ ನಾವು ನಂಬಿಕೆ ಇಟ್ಟು ಕಾದಿರುವುದಾದ್ರೆ ನಿಶ್ಚಯವಾಗಿ ದೇವರು ಅದನ್ನ ನೆರವೇರಿಸ್ತಾರೆ. ಹಾಗಾದ್ರೆ ಎಷ್ಟೋ ಜನ ನೋಡುವಾಗ ಅವರು ಕಾದಿರುವುದಿಲ್ಲ, ದೇವರನ್ನ ಕಾದಿರದೆ ತಮ್ಮ ವಿಶ್ವಾಸನ ಕಳ್ಕೊಂಡ್ ಬಿಡ್ತಾರೆ, ತಮ್ಮ ತಾಳ್ಮೆನ ಕಳ್ಕೊಂಡ್ ಬಿಡ್ತಾರೆ, ತಮ್ಮ ನಿರೀಕ್ಷೆಯನ್ನ ಕಳ್ಕೊಂಡ್ ಬಿಡ್ತಾರೆ, ಪ್ರಾರ್ಥನೆ ಜೀವಿತನ ಕಳ್ಕೊಳ್ತಾರೆ. ಕೆಲವು ಜನ ದೇವರನ್ನೇ ಬಿಟ್ಟು ದೂರ ಹೋಗ್ತಾರೆ. ನಾನು ಯೇಸುವನ್ನ ನಂಬಿ ಇಷ್ಟು ವರ್ಷ ಆಯ್ತು, ಇಷ್ಟು ತಿಂಗಳುಗಳಾಯ್ತು, ಓ ನನ್ನ ಜೀವಿತದಲ್ಲಿ ನಾನು ಕಾದಿದ್ದೆ, ನಾನು ಪ್ರಾರ್ಥಿಸ್ದೆ, ನಾನು ಅನೇಕರಲ್ಲಿ ಪ್ರೇಯರ್ ರಿಕ್ವೆಸ್ಟ್ ಕೊಟ್ಟು ಪ್ರಾರ್ಥನೆ ಮಾಡಿಸ್ಕೊಂಡೆ, ಆದ್ರೆ ಯಾವುದು ನನ್ನಲ್ಲಿ ಫಲಿಸ್ತಿಲ್ಲ, ಈ ರೀತಿಯಾದ ನನ್ನಲ್ಲಿ ಕಾರ್ಯ ಮಾಡಲಿಲ್ಲ ಅಂತೇಳಿ ಅನೇಕರು ತಮ್ಮ ಜೀವಿತದಲ್ಲಿ ಸೋತು ಹೋಗೋದನ್ನು ನೋಡ್ತೀವಿ. ಕಷ್ಟಗಳಲ್ಲಿ, ಸಮಸ್ಯೆಗಳಲ್ಲಿ, ಶೋಧನೆಗಳು ಬರುವಾಗ ಸೋತು ಹೋಗೋದನ್ನ ನೋಡ್ತೀವಿ. ಪ್ರಿಯರೇ, ಕಷ್ಟ, ರೋಗ, ರುಜಿನಿ, ಸಮಸ್ಯೆಗಳು, ಅವಮಾನಗಳು ಏನೇ ಬಂದ್ರು ದೇವರ ಮೇಲೆ ಇಟ್ಟಂತ ನಂಬಿಕೆ, ಆತನ ವಾಕ್ಯದ ಮೇಲೆ ಇಟ್ಟಂತ ನಂಬಿಕೆ, ಆತನ ಬರಣದ ಮೇಲೆ ನಂಬಿಕೆ ಇಟ್ಟಂತ ದೇವರ ಮಕ್ಕಳು ಯಾರೆಲ್ಲ ಆತನಿಗಾಗಿ ತಾಳ್ಮೆಯಿಂದ ಕಾದಿರ್ತಾರೋ ಅವರ ನಿಜವಾದ ಧನ್ಯರಂತೆ. ಆದ್ರಿಂದ ಯಾರೆಲ್ಲ ಆತನಿಗಾಗಿ ಎಲ್ಲವನ್ನ ಸಹಿಸಿಕೊಂಡು ತಾಳ್ಕೊಂಡಿರ್ತಾರೋ ಅವ್ರನ್ನ ನಿಜವಾಗ್ಲೂ ಕರುಣಿಸ್ತಾನಂತೆ ದೇವರು. ಅವರಿಗೆ ಕೃಪೆ ತೋರಿಸ್ಬೇಕೆಂಬುದಾಗಿ ಉನ್ನತೋ ಉನ್ನತವಾಗಿ ಅವ್ರಿಗೆ ಪ್ರಕಟಪಡಿಸ್ತಾನಂತೆ. ನೋಡಿ, ಯಾರೆಲ್ಲ ದೇವ್ರಿಗಾಗಿ ಕಾದಿರ್ತಾರೋ ದೇವರು ಹೇಗೆ ಪ್ರಕಟ ಮಾಡ್ಕೊಳ್ತಾನೆ ಅಂದ್ರೆ ತನ್ನನ್ನು ತಾನು ಉನ್ನತೋ ಉನ್ನತವಾಗಿ, ಅಂದ್ರೆ ಮಹಿಮೆಯಿಂದ, ಅಧಿಕವಾದ ಮಹಿಮೆಯಿಂದ ಪ್ರಕಟಪಡಿಸ್ಕೊಳ್ತಾನಂತೆ. ಆದ್ರಿಂದ ಪ್ರೇರೆ, ಒಂದು ವೇಳೆ ನೀವು ದೇವ್ರಿಗಾಗಿ ಕಾದಿರೋದಾದ್ರೆ, ಅಯ್ಯೋ ನಾನು ಯೇಸು ಸ್ವಾಮಿ ನಂಬಿದ್ರಿಂದ ಅನೇಕ ಶೋಧನೆಗಳಲ್ಲಿ ಹಾದು ಹೋಗ್ತಿದ್ದೀನಿ, ಅನೇಕ ವಿಷಯಗಳಲ್ಲಿ ನಾನು ನಷ್ಟಪಟ್ಟೆ, ಅವಮಾನಿಸಲ್ಪಟ್ಟೆ, ಅನೇಕ ವಿಷಯದಲ್ಲಿ ನಾನು ತಿರಸ್ಕಾರಕ್ಕೊಳಗಾದೆ, ಆದ್ರೂ ಕೂಡ ನಾನು ನಂಬಿಕೆಯಲ್ಲಿ ಇಟ್ಕೊಂಡಿದ್ದೀನಿ, ನಾನು ನಂಬಿಕೆಯಲ್ಲಿದ್ದೀನಿ, ಖಂಡಿತವಾಗಿ ದೇವರು ನನಗೆ ಹೇಳಿದ ಮಾತನ್ನು ನಿಶ್ಚಯವಾಗಿ ನೆರವೇರಿಸ್ತಾನೆ ಎಂಬುದಾಗಿ ವಿಶ್ವಾಸ ಉಂಟು, ಅದಕ್ಕಾಗಿ ನಾನು ಕಾಯ್ತಾ ಇದ್ದೀನಿ, ಖಂಡಿತ ನನ್ನ ದೇವರನ್ನು ಒಂದು ದಿನ ನಾನು ಮೇಲೆತ್ತುತ್ತಾನೆ ಎಂಬುದಾಗಿ ಹೇಳುವವರು ನೀವಾಗಿದ್ರೆ ನಿಜವಾಗ್ಲೂ ನಿಮ್ಮನ್ನ ದೇವರು ಕರುಣಿಸೇ ಕರುಣಿಸ್ತಾನೆ. ಪ್ರಿಯ, ನಿಮಗಾಗಿ ಕೃಪೆ ತೋರಿಸ್ಬೇಕೆಂಬುದಾಗಿ ಕಾದಿದ್ದಾನೆ. ಎಲ್ಲರಿಗೂ ಕೃಪೆ ತೋರಿಸಲ್ಲ. ಯಾರು ಈ ದೇವರಿಗಾಗಿ ಕಾದಿರ್ತಾರೋ, ಯಾರು ಶ್ರಮೆ ಸಂಕಟ ಮಧ್ಯದಲ್ಲೂ ಕೂಡ ತಮ್ಮ ತಾಳ್ಮೆಯನ್ನ, ತಮ್ಮ ವಿಶ್ವಾಸವನ್ನ, ದೇವರ ಮೇಲಿರೋ ಪ್ರೀತಿಯನ್ನ ಕಳ್ಕೊಳ್ಳದೆ, ದೇವರ ಮೇಲಿರೋ ಆಸಕ್ತಿಯನ್ನ ಕಳ್ಕೊಳ್ಳದೆ ಆತನಿಗಾಗಿ ಕಾದಿರ್ತಾರೋ ಅವ್ರನ್ನ ಖಂಡಿತವಾಗಿಯೂ ದೇವರು ಉನ್ನತೋನ್ನತವಾಗಿ ತನ್ನನ್ನು ತಾನು ಪ್ರಕಟಿಸಿಕೊಳ್ತಾನೆ, ಕೃಪೆಯನ್ನು ತೋರಿಸುವವನಾಗಿದ್ದಾನೆ. ಹಾಗಾದ್ರೆ ನಾವು ಕೂಡ ಒಂದು ವೇಳೆ ಈಗ ನಾವು ದೇವ್ರಿಗೋಸ್ಕರ ಕಾದಿಲ್ದೆ ಇರ್ಬೋದು, ಅಯ್ಯಯ್ಯೋ ನಾನು ತಾಳ್ಮೆನ ಕಳ್ಕೊಂಡ್ಬಿಟ್ಟೆ, ಅಯ್ಯಯ್ಯೋ ನಾನು ದೇವರನ್ನ ಬಿಟ್ಬಿಟ್ಟೆ ಎಂಬುದಾಗಿ ವ್ಯಥೆ ಪಡುವವರಾಗಿದ್ದೀರಾ. ಈಗ ಒಪ್ಪಿಸಿಕೊಡಿ, ಮನ ತಿರುಗಿ, ದೇವ್ರೇ ನಾನು ನಿನಗಾಗಿ ಕಾದಿರ್ತೀನಿ, ನಾನು ವಿಶ್ವಾಸನ ಕಳ್ಕೊಳ್ಳಲ್ಲ, ನಾನು ನಿರೀಕ್ಷೆನ ಕಳ್ಕೊಳ್ಳಲ್ಲ, ನಾನು ಪ್ರಾರ್ಥನೆ ಜೀವಿತನ ಬಿಟ್ಟು ಬಿಡಲ್ಲ, ನಾನು ದೇವರ ಆಲಯಕ್ಕೆ ಹೋಗೋದನ್ನ ಬಿಟ್ಟು ಬಿಡಲ್ಲ, ನೀನ್ ನಾನು ನಿಜವಾಗ್ಲೂ ಕೂಡ ಆಶೀರ್ವದಿಸ್ತಿ, ಮಾತು ಕೊಟ್ಟ ಆತ ನೀನ್ ನಂಬಿಗಸ್ತನೆಂಬುದಾಗಿ ನೀವು ದೇವರಿಗೆ ಮತ್ತೆ ನೀವು ಸಮರ್ಪಣೆ ಮಾಡೋದಾದ್ರೆ ಖಂಡಿತವಾಗಿ ದೇವರು ನಿಮಗೆ ಕೃಪೆ ತೋರಿಸ್ತಾನೆ, ನಿಮಗೆ ಉನ್ನತ ಉನ್ನತವಾಗಿ ತನ್ನ ತಾನು ಪ್ರಕಟಿಸಿಕೊಳ್ತಾನೆ. ಪ್ರೇ ನೋಡಿ, ದೇವರು ವಾಕ್ಯ ಹೇಳ್ತದೆ, ದೇವರು ತನ್ನ ಜೀವಿತದಲ್ಲಿ ಹೇಳಿದಂತ ಮಾತನ್ನ ನೆರವೇರಿಸೇ ನೆರವೇರಿಸ್ತಾನೆ ಎಂಬುದಾಗಿ ಅಬ್ರಹಾಮನು ಕಾದಿದ್ದನು. ಪ್ರೇರೆ, ದೇವರಿಗಾಗಿ ಕಾದಿದ್ದ, ಅವನು ದೇವರು ಕೊಟ್ಟಂತ ವಾಗ್ದಾನಕ್ಕಾಗಿ ಅಬ್ರಹಾಮನು ಕಾದಿದ್ದ. ಆದ್ರಿಂದ ಅವನ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಎಂಬುದಾಗಿ ಎಣಿಸಲ್ಪಡ್ತು. ಹಾಗಾದ್ರೆ ನಾವು ವಾಗ್ದಾನ ಫಲಗಳು ಹೊಂದಬೇಕಾದ್ರೆ ನಮಗೆ ತಾಳ್ಮೆ ಬೇಕು. ದೇವರಿಗಾಗಿ ನೀವು ಕಾಯ್ತಿದ್ದೀರಾ ಅಥವಾ ತಾಳ್ಮೆ ಇಲ್ಲದವರಾಗಿ ದೇವರಿಗೆ ಕಾಯ್ದೆ, ದೇವರು ನಾನು ಅನ್ಕೊಂಡಂಗೆ ನನ್ನ ಜೀವಿತದಲ್ಲಿ ಕಾರ್ಯ ಮಾಡಲಿಲ್ಲ, ಅಯ್ಯೋ ಆಡ್ಕೊಳ್ಳೋರ್ ಮುಂದೆ ನನ್ನ ಪರಿಸ್ಥಿತಿ ಹಿಂಗಾಯ್ತು, ಅಯ್ಯೋ ಅದಕ್ಕಾಗಿತ್ತು ನನಗೆ ಬಹಳ ದುಃಖ ಆಯ್ತು, ಬೇಜಾರಾಯ್ತು, ಅವಮಾನ ಆಯ್ತು ಎಂಬುದಾಗಿ ನಿಮ್ಮ ಆ ನಂಬಿಕೆಯನ್ನು ಬಿಟ್ಟು ಬಿಟ್ಟಿದ್ದೀರಾ, ಪ್ರಾರ್ಥನೆ ಜೀವಿತದಿಂದ ದೂರವಾಗಿದ್ದೀರಾ, ಅಥವಾ ದೇವರನ್ನೇ ಬಿಟ್ಟು ಅಗಲಿ ಸಭೆಗೆ ಹೋಗದಂತೆ ನೀವು ಲೌಕಿಕವಾಗಿ ಜೀವಿಸ್ತಿದ್ದೀರಾ ಪ್ರಿಯರೇ, ನಿಜವಾಗ್ಲೂ ಕೂಡ ನೀವು ಧನ್ಯರಾಗ್ಲಿಕ್ಕೆ ಸಾಧ್ಯವಿಲ್ಲ. ಪ್ರಿಯರೇ, ಆತನು ವಾಗ್ದಾನ ಮಾಡಿದ ಮೇಲೆ ಆತನು ನಿಶ್ಚಯವಾಗಿ ನೆರವೇರಿಸ್ತಾನೆ. ಹಾಗಾದ್ರೆ ನಾವು ತಾಳ್ಮೆ ಉಳ್ಳವರಾಗಿರ್ಬೇಕು. ನಿಜವಾಗ್ಲೂ ಕೂಡ ದೇವ್ರು ಹೇಳ್ತಾನೆ, ಆತನಿಗಾಗಿ ಯಾರೆಲ್ಲ ಕಾದಿರ್ತಾರೋ ಅವ್ರಿಗೆ ಏನ್ ಮಾಡ್ತಾನೆ ದೇವ್ರು? ಕೃಪೆಯನ್ನ ತೋರಿಸ್ತಾನಂತೆ, ಅವ್ರನ್ನ ಕರುಣಿಸ್ತಾನಂತೆ. ಕೃಪೆ ತೋರಿಸಬೇಕೆಂಬುದಾಗಿ, ಕರುಣೆ ತೋರಿಸಬೇಕೆಂಬುದಾಗಿ, ಅದ್ಭುತ ಮಾಡಬೇಕೆಂಬುದಾಗಿ ಉನ್ನತ ಉನ್ನತವಾಗಿ ಪ್ರಕಟಿಸ್ತಾನೆ. ಯೋಬನ ಜೀವಿತನ ನೋಡಿ, ಯೋಬನು ತನಗೆ ಬಂದಂತ ಶ್ರಮೆ ಸಂಕಟಗಳಲ್ಲಿ, ಅವಮಾನಗಳಲ್ಲಿ, ಮತ್ತೆ ಅವನಿಗಿದ್ದಂತ ಎಲ್ಲವೂ ಹೋಗುವಾಗಲೂ ಕೂಡ ಅವನೇನ್ ಮಾಡ್ದ? ದೇವರ ಸನ್ನಿಧಾನದಲ್ಲಿ ತಾಳ್ಮೆಯಿಂದ ಕಾದಿದ್ದ. ನಿಶ್ಚಯವಾಗಿ ದೇವರು ನನಗೆ ನ್ಯಾಯ ತೀರಿಸ್ತಾರೆ, ನನ್ನ ನೀತಿಗೆ ಖಂಡಿತವಾಗಿ ಪ್ರತಿಫಲವನ್ನ ಕೊಟ್ಟೇ ಕೊಡ್ತಾನೆ ಎಂಬುದಾಗಿ ಯೋಬನಲ್ಲಿ ಇದ್ದಂತ ತಾಳ್ಮೆನ ನೋಡಿ ಪ್ರೇರೆ. ಕಡೆದಾಗಿ ಏನಾಯ್ತು? ಅವನು ಕಳ್ಕೊಂಡಿದ್ದ ಎಲ್ಲವನ್ನ ಎರಡರಷ್ಟು ಪಡ್ಕೊಂಡ್ರಂತೆ. ಅಂದ್ರೆ ದೇವರು ಯೋಬನಿಗೆ ಕೃಪೆ ತೋರಿಸಿದ್ರು, ಮತ್ತೆ ಅವನ ಕರುಣಿಸಿದ್ರು, ಮತ್ತೆ ಉನ್ನತೋನ್ನತವಾಗಿ ಯೋಬನ ಮೇಲೆ ದಯೆ ತೋರಿಸಿ ಅವನು ಕಳ್ಕೊಂಡಿದ್ದ ಎಲ್ಲವನ್ನ ಕೊಟ್ರು ಪ್ರಿಯರೇ. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲೂ ಮಾಡ್ತಾನೆ. ಹಾಗಾದ್ರೆ ಬನ್ನಿ, ನಾವು ಒಪ್ಪಿಸಿ ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ದೇವರೇ, ನೀನು ಕೃಪೆಯನ್ನು ತೋರಿಸುವುದಕ್ಕಾಗಿ ಸ್ತೋತ್ರ, ನಮ್ಮ ಮೇಲಿರುವ ಕರುಣೆಗಾಗಿ ಸ್ತೋತ್ರ. ನಿನಗಾಗಿ ಕಾದಿರುವವರು ಧನ್ಯರು ಎಂಬುದಾಗಿ ಹೇಳಿದಿ ಸ್ವಾಮಿ. ಯಾರೆಲ್ಲ ನಿನಗಾಗಿ ಕಾದಿದ್ದಾರೋ ಅವ್ರನ್ನ ಆಶೀರ್ವದಿಸು. ಯಾರೆಲ್ಲ ಶ್ರಮೆ ಸಂಕಟಗಳ ಮಧ್ಯದಲ್ಲಿ ಹಾದು ಹೋಗ್ತಿದ್ದಾರೋ ಅವರ ವಿಶ್ವಾಸವನ್ನ, ಅವರ ಕರ್ತನೆ ಹೌದು ಸ್ವಾಮಿ, ನಿನ್ನ ಮೇಲಿರುವಂತ ನಿರೀಕ್ಷೆಯನ್ನು ಕಳ್ಕೊಳ್ಳದೆ, ಅಪ್ಪ ಪ್ರಾರ್ಥನೆ ಜೀವಿತನ ಕಳ್ಕೊಳ್ಳದೆ, ಪರಿಶುದ್ಧತೆಯನ್ನು ಕಳ್ಕೊಳ್ಳದೆ, ಹೌದು ಕರ್ತನೆ, ಕಡೆ ತನಕ ತಾಳ್ಮೆಯಿಂದ ಕಾದಿರುವಂತ ಕೃಪೆನ ಅನುಗ್ರಹಿಸು. ನೀನು ಬರುವಾಗ ಎರಡರಷ್ಟು ಬಹುಮಾನವನ್ನು ಕೊಡುವ ದೇವರು ನೀನಾಗಿದೆಯಲ್ಲ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡ್ತೀವಿ ತಂದೆ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.